ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ.
ಆಮೆನ್.
ತಂದೆಯಾದ ದೇವರೇ, ನಾವಿಂದು ಪ್ರಾರಂಭಿಸುವ JerichoTidings ಎಂಬ ಈ ಯೂಟ್ಯೂಬ್ ಚಾನೆಲನ್ನು ನಿಮ್ಮ ಮುಂದೆ ಸಮರ್ಪಿಸುತ್ತೇವೆ. ಪ್ರತ್ಯೇಕವಾಗಿ ಈ ಚಾನೆಲನ್ನು ನಡೆಸುವ ಪ್ರವೀಣ್ ಇವರಿಗೆ ನಿಮ್ಮ ಹೇರಳವಾದ ಅನುಗ್ರಹವನ್ನು ಲಭಿಸುವುದಕ್ಕಾಗಿಯೂ, ಈ JerichoTidings ಎಂಬ ಯೂಟ್ಯೂಬ್ ಚಾನೆಲ್ ಮೂಲಕ ನಿಮ್ಮ ಹೇರಳವಾದ ಅನುಗ್ರಹವನ್ನು ಇವರ ಕುಟುಂಬಕ್ಕೂ ಮತ್ತು ನಮ್ಮ ಈ ಪ್ರೇಯರ್ ತಂಡಕ್ಕೂ ಹೇರಳವಾಗಿ ಲಭಿಸಲಿ ಎಂದು ಪ್ರಾರ್ಥಿಸುತ್ತೇವೆ. ಮತ್ತು ಈ ಜೆರಿಕೋ ಚಾನಲನ್ನು ವೀಕ್ಷಿಸುವ ಪ್ರತಿಯೊಬ್ಬರು ನಿಮ್ಮ ಹೇರಳವಾದ ಅನುಗ್ರಹವನ್ನು ಪಡೆಯುವುದಕ್ಕಾಗಿಯೂ, ನಿಮ್ಮ ದೇವರ ವಾಕ್ಯವನ್ನು ಕೇಳಿ ಅನೇಕ ಅನುಗ್ರಹವನ್ನು ಪಡೆದು ಅವರ ಸಮಸ್ಯೆಗಳಲ್ಲಿಯೂ ನೋವಿನಲ್ಲಿಯೂ ಆಶ್ವಾಸವನ್ನು ಅವರಿಗೆ ಲಭಿಸುವುದಕ್ಕಾಗಿಯೂ ಕಾರಣವಾಗಲಿ. ಪ್ರತ್ಯೇಕವಾಗಿ ಸಂತ ಜೆರೋಮ್ ಅವರು ಹೇಳುವಂತೆಯೇ, ಪವಿತ್ರ ಗ್ರಂಥದ ಅಜ್ಞಾನವು ಕ್ರಿಸ್ತನ ಅಜ್ಞಾನವೆಂದು ತಿಳಿದು ನಾವು ಸಹ ಈ ಸಂದರ್ಭದಲ್ಲಿ ಪವಿತ್ರ ಬೈಬಲ್ ಗ್ರಂಥವನ್ನು ಪ್ರತಿದಿನವೂ ಧ್ಯಾನಿಸುವುದಕ್ಕಾಗಿಯೂ, ಅದರಿಂದ ನೀವು ಕೊಡುವ ಆ ಪ್ರೇರಣೆಯನ್ನು ಇತರರಿಗೆ ಹಂಚುವುದಕ್ಕಾಗಿಯೂ, ಹಾಗೆ ನಾವು ಮಾತ್ರವಲ್ಲ, ಈ ಚಾನಲ್ ವೀಕ್ಷಿಸುವ ಪ್ರತಿಯೊಬ್ಬರು ನಿಮ್ಮ ಒಳ್ಳೆಯ ಮಕ್ಕಳಾಗಿ ಈ ಭೂಮಿಯಲ್ಲಿ ಜೀವಿಸಿ ಅವರ ಜೀವನದಲ್ಲಿಯೂ ಅವರ ಕುಟುಂಬದ ಜೀವನದಲ್ಲಿಯೂ ಆಶ್ವಾಸವನ್ನು, ಸೌಖ್ಯವನ್ನು, ಸಂತೋಷವನ್ನು, ಸಮಾಧಾನ ಪಡೆಯುವುದಕ್ಕಾಗಿಯೂ ಕಾರಣವಾಗಲಿ. ಪ್ರತ್ಯೇಕವಾಗಿ ಈ ಚಾನಲನ್ನು ಮಾತೆ ಮರಿಯಮ್ಮನವರ ಮಡಿಲಿನಲ್ಲಿ ಸಮರ್ಪಿಸಿ, ಮಾತೆ ಹೇಗೆ ಪ್ರಭು ಯೇಸುವನ್ನು ನಮಗೆ ಬೇಕಾಗಿರುವುದನ್ನು ನೀಡುವುದಕ್ಕಾಗಿ ಅಪೇಕ್ಷಿಸುತ್ತಾರೋ ಅದೇ ರೀತಿಯಲ್ಲಿ ಈ ಚಾನಲ್ಗೋಸ್ಕರ ಕೂಡ ಮಾತೆ ಮರಿಯಮ್ಮನವರು ಮಧ್ಯಸ್ಥವನ್ನು ವಹಿಸುವುದಕ್ಕಾಗಿ ನಾವು ಪ್ರಾರ್ಥಿಸೋಣ. ನಮೋ ಮರಿಯ, ಪ್ರಸಾದ ಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ, ಸ್ತ್ರೀಯರು ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಸಂತ ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ. ಆಮೆನ್.
ನಮೋ ಮರಿಯ, ಪ್ರಸಾದ ಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ, ಸ್ತ್ರೀಯರು ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಸಂತ ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ. ಆಮೆನ್.
ನಮೋ ಮರಿಯ, ಪ್ರಸಾದ ಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ, ಸ್ತ್ರೀಯರು ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಸಂತ ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ. ಆಮೆನ್.
ಪ್ರಭು ನಿಮ್ಮೊಡನೆ ಇರಲಿ.
ನಿಮ್ಮ ಆತ್ಮದೊಡನೆ ಇರಲಿ.
ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನೂ ವಿಶೇಷವಾಗಿ JerichoTidings ಎಂಬ ಈ ಹೊಸ ಯೂಟ್ಯೂಬ್ ಚಾನಲ್ ಅನ್ನು ಹೇರಳವಾಗಿ ಆಶೀರ್ವದಿಸಲಿ.
ಆಮೆನ್.
ಎಲ್ಲರಿಗೂ ಸ್ತೋತ್ರ.